ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿ ನಗರಸಭೆ ಕೊಟ್ಟ ಶಾಕ್ಗೆ ಒತ್ತುವರಿದಾರರು ತತ್ತರ, ವೆಲ್ಡರ್ಗಳಿಗೆ ಡಿಮ್ಯಾಂಡೋ ಡಿಮ್ಯಾಂಡು. ಚಿಂತಾಮಣಿ ನಗರಸಭೆಯು ಕೊಟ್ಟ ಶಾಕ್ಗೆ ಫುಟ್ಪಾತ್ ಮತ್ತು ರಸ್ತೆ ಒತ್ತುವರಿದಾರರು ತತ್ತರಿಸಿ ಹೋಗಿದ್ದಾರೆ. ಒತ್ತುವರಿಯನ್ನು ತೆರವುಗೊಳಿಸುವಂತೆ ಹಲವಾರು ಬಾರಿ ಸೂಚನೆ ನೀಡಿದ್ದರೂ ಸಹ ಬಹುತೇಕ ಮಂದಿ ನಿರ್ಲಕ್ಷ್ಯ ತೋರಿದ್ದರು. ಆದರೆ ಸೋಮವಾರ ಬೆಳ್ಳಂಬೆಳಗ್ಗೆ ನಗರಸಭೆಯವರು ಜೋಡಿ ರಸ್ತೆಯಲ್ಲಿ ತೆರವು ಕಾರ್ಯಾಚರಣೆ ಕೈಗೊಂಡಾಗ ಇನ್ನು ನಮ್ಮ ಆಟ ಏನೂ ನಡೆಯುವುದಿಲ್ಲ ಎಂದು ಭಾವಿಸಿದ ಹಲವಾರು ಮಂದಿ ಸೋಮವಾರ ರಾತ್ರಿಯಿಂದಲೇ ಸ್ವಯಂ ಪ್ರೇರಿತರಾಗಿ ಅಂಗಡಿ ಮುಗ್ಗಟ್ಟುಗಳ ಮುಂದೆ ಹಾಕಿದ್ದ ತಗಡುಗಳನ್ನು, ಜಗಲಿಗಳನ್ನು, ಸಣ್ಣ ಸಣ್ಣ ಶೆಡ್ಗಳನ್ನು ತೆರವುಗೊಳಿಸಲು ಮುಂದಾಗಿದ್ದಾರೆ. ನಗರದ ಗಜಾನನ ವೃತ್ತ ಹಾಗೂ ಪಾಲಿಟೆಕ್ನಿಕ್ ರಸ್ತೆಯಲ್ಲಿ ಹಲವಾರು ಮಂದಿ ತೆರವುಗೊಳಿಸಿದ್ದಾರೆ. ಒತ್ತುವರಿ ತೆರವು ಕಾರ್ಯಾಚರಣೆ ಆರಂಭವಾದಾಗಿನಿಂದಲೂ ಇಲ್ಲಿನ ವೆಲ್ಡರ್ಗಳಿಗೆ ಭಾರೀ ಡಿಮ್ಯಾಂಡ್ ಉಂಟಾಗಿದ್ದು, ಇತರೆಡೆಗಳಿಂದಲೂ ಸಹ ವೆಲ್ಡರ್ಗಳು ಬರುತ್ತಿದ್ದಾರೆ. ಸೋಮವಾರದಂದು ಒತ್ತುವರಿ ತೆರವು ಸಂದರ್ಭದಲ್ಲಿ ಬಿದ್ದಿದ್ದ ಅವಶೇಷಗಳನ್ನು ನಗರಸಭೆಯವರು ಟ್ರ್ಯಾಕ್ಟರ್ಗಳಲ್ಲಿ ಇತರೆಡೆಗೆ ಸಾಗಿಸುತ್ತಿದ್ದಾರೆ. ಸಣ್ಣ ಪುಟ್ಟ ಗುಜರಿ ವ್ಯಾಪಾರಿಗಳಿಗೂ ಸಹ ಸ್ವಲ್ಪ ಮಟ್ಟಿನ ಅನುಕೂಲವಾಗುತ್ತಿದೆ. ನಗರಸಭೆಯವರ ಈ ದಿಟ್ಟ ನಿರ್ಧಾರದಿಂದ ವಾಹನಗಳಿಗೂ ಪಾದಚಾರಿಗಳಿಗೂ ಬಹಳಷ್ಟು ಅನುಕೂಲವಾಗಲಿದೆ ಎಂಬುದು ಪ್ರಜ್ಞಾವಂತ ನಾಗರಿಕರ ಅಭಿಪ್ರಾಯವಾಗಿದೆ.
ಕೆಲವರೆಲ್ಲ ಆ ಕಡೆ ಎಲ್ಲ ಹೊಡೆದಾಕಿದ್ದಾರೆ. ಟಿಫನ್ ಆಯ್ತಾ?